ರಾತ್ರಿ ನಮ್ಮ ಯಜಮಾನ ನನ್ನನ್ನು ಕೂಗ್ದಿರ ಹೋಗೋಣ ಮಕ್ಕಳು ನೋಡ್ಕೊಂಬರಕ್ಕ. ಹ್ಞೂ, ನಾನು ಹೋಗ್ಬೇಕಾಗಿತ್ತು. ಮಕ್ಕಳಂದ್ರೆ ಬಲೆ ಇಷ್ಟ ನಂಕ, ನೋಡ್ಕೊಂಡೆ ಬರಬೇಕಾಗಿತ್ತು. ಒಂದಲ್ಲ ಎರಡಂತೆ. ಹಾಂ, ಆಮೇಲೆ ಹಂಗೆ ಹಂಗೆ ಓದ್ ಬರ್ತೀನಿ ತಡಿ. ಓ ಏನು ಅಂಕಲು, ಎಷ್ಟು ದಿನ ಆಯ್ತು ನೀನು ನೋಡಿ?
ಅಯ್ಯೋ, ನಾನೇನು ಅಂಕಲ್ ಥರ ಕಾಣಿಸ್ತಾ ಇದ್ದೀನಿ ನನಗ?
ಅಂಕಲು.
ಅಯ್ಯೋ, ಅಂಕಲ್ ಅಂತ ಕೂಗ್ಬೇಡಮ್ಮ.
ಇನ್ನೇನು ತಾತ ಅಂತ ಕೂಗ್ಲಾ, ಇಲ್ಲ ದೊಡ್ಡಪ್ಪ ಅಂತ ಕೂಗ್ಲಾ, ಇಲ್ಲ ಚಿಕ್ಕಪ್ಪ ಅಂತ ಕೂಗ್ಲಾ, ಇಲ್ಲ ಅಣ್ಣ ಅಂತ ಕೂಗ್ಲಾ?
ಏನು ಬೇಡ ಬಿಡು. ಅವನೇನು ರಘು?
ಇಲ್ಲ, ತೋಟ ಕಡೆ ಹೋಗಿರ್ಬೇಕು.
ಸರಸ್ವತಿ?
ಎಲ್ಲಿ ಮಕ್ಕಳಾಗವಲ್ಲ, ಅಲ್ಗೋಗವಳೆ.
ಓ, ಸರಸ್ವತಿ ಹಂಗಾರೆ ಅಲ್ಲೇ ಅವಳೇನು?
ಹ್ಞೂ, ಅಲ್ಲೇ ಅವಳೆ. ಇನ್ನ ಮಕ್ಕಳು ನೋಡ್ಕೊಂಬರ್ಕ್ ಹೋಗಿಲ್ಲೇನು ಅಂಕಲು?
ಅಯ್ಯೋ, ಒಳ್ಳೆ ಅಂಕಲೂ ಆಯ್ತಲ್ಲ ನಿನ್ ಕತೆ. ಹಾಂ, ರಾಜ ಅಂತ ಕೂಗು.
ಏನಲ್ಲೇ ರಾಜ ಕೊತ್ತಂಬರಿ ಬೀಜ. ನಮ್ಮ ಸ್ಕೂಲಾಗ ನಮ್ಮ ಜೊತೆಗೆ ಒಬ್ಬನ ರಾಜ ಅಂತ ಓದ್ತಾ ಇದ್ನು, ಅವನ್ನ ನಾವು ಹಿಂಗಂತ ಇದ್ರಿ, ಲೇ ರಾಜ ಕೊತ್ತಂಬರಿ ಬೀಜ ಅಂತ. ಹ್ಞೂ, ನಿನ್ನಿನ್ನಲ್ಲ ಅಂಕಲು.
ಹಾಂ, ಸರಿ ಆಯಿತು.
ಏನನ್ನು ಹೇಳ್ಬೇಕಾಗಿತ್ತ ಅಂಕಲು?
ಹಾಂ, ಏನೋ ಮಾತಾಡ್ಬೇಕಾಯ್ತು, ತೋಟದ ಹತ್ರಕ್ಕೆ ಹೋದ್ನು ಅಂತ ಹೇಳ್ದಲ್ಲ, ಓದ್ತೀನಿ ಬಿಡ, ಅಲ್ಲೇ ಮಾತಾಡ್ತೀನಿ. ಇನ್ನೇನು ಸಮಾಚಾರ, ಏನು ಮಾಡಿದ್ದೆ ಅಡುಗೆ?
ಏನು ಮಾಡಿಲ್ಲ ಅಂಕಲು.
ಅದೇನು ಊಟನೇ ತಿನ್ನಲ್ಲೇ?
ಊಟ ಮಾಡಲ್ಲ ಅಂಕಲು, ಬರೀ ಸೊಪ್ಪು ಸೊದೆ ತಿನ್ನೋದು.
ಹೌದಾ? ಯಾವ್ದು ಜನ್ಮದಾಗ ಕುರಿನೋ ಮ್ಯಾಕೆ ಹುಟ್ಟಿದ್ಯಾ, ಅದಕ್ಕೆ ಇವಾಗ ಸೊಪ್ಪು ಸೊದೆ ತಿಂತಾ ಇದೆಯೇಳು.
ಇರ್ಬೋದು ಅಂಕಲು.
ಲೇ ಏನ ರಾಜಾ? ಓ ಏನ ಶಿಕೋನೆ, ಏನೋ ಏನೋ ಮಾತಾಡ್ತಾ ಇದೀರಿ ಇಬ್ರು?
ಏನೋ ಕಷ್ಟ ಸುಖ ಮಾತಾಡ್ತಾ ಇದ್ರ ಅಂಕಲು.
ಏನು ಹೇಳ್ದೆ?
ಕಷ್ಟ ಸುಖ, ಕಷ್ಟ ಸುಖ.
ಏ ಬರಾಯ್ತಾ ನೀನು? ಲೇ ಅದೇನೋ ಹೇಳ. ಲೇ ಮಾತಾಡ್ತೀನಿ ನೀನು, ಬರಾಯ್ತಾ?
ಇದೇನು ಅಂಕಲು ಹಿಂಗ್ ಬಂದು ನಿಂತ್ಕೊಂಬಿಟ್ಟಿದ್ಯಾ?
ಏನು ಮಾತಾಡ್ತಾ ಇದ್ದೆ ನೀನು?
ಕಷ್ಟ ಸುಖ, ಇನ್ನೇನು ಮಾತಾಡ್ಲಿ?
ಮಾತಾಡ್ತೀಯಾ ಮಾತಾಡ್ತೀಯ ಕಷ್ಟ ಸುಖ? ಲೇ ಯಾಕೆ ಶಿಕೋನಿ, ಯಾಕೆ ಅವಳು ನೋಯ್ತಾ ಇದೀಯಾ? ಎಷ್ಟು ದೂರಾಂಕರ ಇದ್ರೆ ಇವಳು ನನ್ನ ಕಣ್ ಮುಂದೆನೆ ನಿನ್ ಜೊತೆ ಕಷ್ಟ ಸುಖ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಲೇ ಅದೇನ ತಪ್ಪು?
ನನ್ನ ಇಷ್ಟ, ನಾನು ಯಾರ ಜೊತೆಗನ ಕಷ್ಟ ಸುಖ ಮಾತಾಡ್ತೀನಿ, ನಿಂಗ್ಯಾಕಪ್ಪ? ಓಹ್, ನೀನ್ಯಾರು ನಾನು ನೋಡಿ ಅಕ್ಕ?
ಏನೋ ಯಾರ ಜೊತೆಗೆ ಬೇಕಾದ್ರೂ ಕಷ್ಟ ಸುಖ ಮಾತಾಡ್ತೀಯಾ? ಮಾತಾಡ್ತೀಯಾ? ಮಾತಾಡ್ತೀನಿ, ಮಾತಾಡ್ತೀಯಾ ಮಾತಾಡ್ತೀಯಾ ಮಾತಾಡ್ತೀನಿ, ಮಾತಾಡ್ತೀಯಾ ಮಾತಾಡ್ತೀಯಾ? ಲೇ ಶಿಕೋನೆ, ಸುಮ್ಮನೆ ಹಂಗೆಲ್ಲ ಹೋಯ್ಬಾರ್ದು, ಹೆಣ್ಮಕ್ಳ ಮೇಲೆ ಕೈ ಮಾಡ್ಕೊಡ್ದ?
ನಾನು ಯಾರ ಜೊತೆಗನ ಕಷ್ಟ ಸುಖ ಮಾತಾಡ್ಕೊಂತೀನಿ, ನಿಂಗ್ಯಾಕ?
ತಿರ್ಗ ಕಷ್ಟ ಸುಖ ಅಂತೀಯಾ?
ಅಂಕಲು ಬಿಡ್ಸು ಅಂಕಲು.
ಲೇ ಲೇ ಶಿಕೋನೆ, ಲೇ ಲೇ ಬಿಟ್ಬಿಡಲೇ ಬಿಟ್ಬಿಡಲೇ, ಲೇ ಬಿಡಲೇ ಬಿಡ, ಲೇ ಬಾರ ನೀನು, ಬಾರ ನೀನು.
ಇರು, ನನ್ನ ಗಂಡು ಬರ್ಲಿರು, ನಿಂಗೆ ಸರಿಯಾಗಿ ಮಾಡಿಸ್ತೀನಿ ಇರು.
ಏನೇ ಏನ್ ನೀನ್ ಮಾಡ್ಸೋದು? ಲೇ ಒಂದಿನಂದ್ರೆ ಮುಕ್ಕು ಮುತ್ತಿ ನೋಡಲ್ಲ, ಬೋರ್ದು ಬಿಸಾಕ್ಬಿಡ್ತೀನಿ ನೋಡು. ಕತ್ತೆಲ್ಲ ತಂದು ಎಷ್ಟೇ ನಿಂದು ದೂರಾಂಕರ.
ಏನ್ ತಪ್ಪು ಮಾಡಿದ್ನಿ ಅಂತ ಸುಮ್ ಸುಮ್ಮನೆ ಹೊಡಿತಾ ಇದೀಯಾ?
ನೀನೇನೆ ಅವನ ಹತ್ರ ಕಷ್ಟ ಸುಖ ಮಾತಾಡೋದು? ಹಾ?
ಕಷ್ಟ ಸುಖ ಮಾತಾಡಿದ್ರೆ ಏನ್ ತಪ್ಪ?
ಲೇ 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 ಸುಮ್ಮನೆ ಇರಲೇ, ಯಾಕಲೇ ಆ ಹುಡುಗಿನ ಹಂಗ್ ಹೊಡಿತಾ ಇದೀಯ? ಲೇ ಶಿಕೋನೆ.
ನಡಿ ತಾತನ್ಗೆ ಹೇಳ್ತೀನಿ ನಡಿ, ತಾತನ್ಗೆ ಹೇಳಿ ನಿಂಗೆ ಮಾಡಿಸ್ತೀನಿ ನಡಿ. ನೀನ ಅವನು ನಾನು ನೋಡಿ ಅಕ್ಕ? ಯಾವ ನೀನು? ನೀನ ತಂದಾಗ್ತಾ ಇದೀಯಾ? ನೀನೇ ನನ್ನ ಸಾಕ್ತಾ ಇದೀಯಾ? ನಾನು ಯಾರ ಜೊತೆಗನ ಕಷ್ಟ ಸುಖ ಮಾತಾಡ್ಕೊಂತೀನಿ, ನಿಂಗ್ಯಾಗೋ?
ಏನ?
ನಾನು ಯಾರ ಜೊತೆಗನ ಕಷ್ಟ ಸುಖ ಮಾತಾಡ್ಕೊಂತೀನಿ, ನಿಂಗ್ಯಾಗ?
ಲೇ ಸುಮ್ಮನೆ ಇರ, ಎಲ್ಲ ನಾವು ಕಣ್ಲೇ. ದೊಡ್ಡವರು ಚಿಕ್ಕೋರನ್ನು ಮರ್ಯಾದೆ ಇಲ್ಲ ಇವಳು. ಕತ್ತಲೆ ಹುಡುಕ ಎಷ್ಟು ಮಾತಾಡ್ತಾಳೆ ಇವಳು. ತಿಂದು ದುರಂಕನ ಇವಳ್ಕ ಮಸ್ತ ಇವಳ್ಕ. ಅವ್ನು ದುಡ್ಡು ತಂದಾಕ್ತಾನೆ, ತಿಂದು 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 ಅವ್ರ ಮನೆಗೆ ಹತ್ತೋದ್ರು, ಇವ್ರ ಮನೆಗೆ ಇಟ್ಟೋದ್ರು, ಅವ್ರು ಆ ಸಂದಾಗ ಹೋದ್ರು, ಇವ್ರು ಈ ಸಂದಾಗ ಹೋದ್ರು, ಅವ್ರು ಇವ್ರ ಜೊತೆಗೆ ಹೋದ್ರು, ಇವ್ರು ಅವ್ರ ಜೊತೆಗೆ ಹೋದ್ರು. ಹಾಂ, ಇದೇನಾ ಇವಳ್ದು ಕತೆ?
ಇನ್ನೊಂದ್ಸತಿ ಏನಾನ ಯಾರ ಜೊತೆಗಾನ ಕಷ್ಟ ಸುಖ ಮಾತಾಡ್ಬೇಕು, ಕೊತ್ತು ಲೊಟ್ ಅಂತ ತಿರ್ಸ್ಬಿಡ್ತೀನಿ, ಹುಷಾರು.
ನಿನ್ನಂತೂ ಸುಮ್ಮನೆ ಬಿಡಲ್ಲ. ತಾತನ ಹತ್ರ ನ್ಯಾಯಕ್ಕೆ ಹೋಗೇ ಹೋಗ್ತೀನಿ ನಾನು. ತಾತನ ಕೇಳೋ ಹೇಳ್ತೀನಿ, ನೀನು ಅವನ ನನ್ನ ಹೊಡಿಯಕ್ಕ?
ತಿರ್ಗಾ ಏನೇ ಮಾತಾಡಿದಿ ಅಂದ್ರೆ ಗೂಬಿಲ್ ಬೀಳ್ತಾ ನೋಡ್ಕ.
ಇವಳ್ಯಾಕ ಗೋಲ ಅಂತ ಅಲಿತಾವಳೆ ತಿತನ? ಯಾಕ ಇವಳು ಅಲಿತಾವಳೆ? ಓ ನಾಗಪ್ಪನ್ ಬನವಳೆ, ಯಾಕೆ ಅಲ್ಲಿ ಅಲಿತಾ ಇದೀಯಾ?
ನಿಮ್ಮ ಅಣ್ಣ ಹೊಡೆದಿರೋದು ನೋಡಿ ನನ್ನನ್ನ.
ಅಯ್ಯೋ, ಯಾಕ ತಿತನ?
ಇವಳು ಏನೇ ಮಾಡ್ತಾ ಇದೀಯ ಅಂತ ನಾನಂದ್ರೆ ಕಷ್ಟ ಸುಖ ಮಾತಾಡ್ತಾ ಇದ್ದೀನಿ, ಕಷ್ಟ ಸುಖ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ ಇವಳು.
ಯಾರ ಜೊತೆಗ?
ಇವನ ರಾಜನ್ ಜೊತೆಗ.
ಎಲ್ಲನ ಮಾತಾಕಲ್ಲೆ ಬಿರತ್ತಿತನ? ಹಾ, ತತ್ತ ತೂಕ ಮಾತಾಕನ್ನೋದ ಏನಾದ ತಪ್ಪು?
ಏಯ್, ಗೂಬಿಲ್ ಕಾಕ್ಬಿಡ್ತೀನಿ ನೋಡ್ಕ ನಿಂಕ. ಯಾಕ ಯಾರ ಜೊತೆಗ ಕಷ್ಟ ಸುಖ ಮಾತಾಡ್ಬೇಕು? ಮಾತಾಡ್ಕೂಡ್ದು ಹಂಗೆಲ್ಲಾನು ತಪ್ಪು.
ಹ್ಞೂ ತತ್ತೆ. ಏ, ಯಾಕ ನೀನು ಎಲ್ಲಾರ ಜೊತೆಗೂ ಮಾತಾಡೋದ? ಮಾತಾಬರ ನೀನು. ಇವಾಗ ನಾವೆಲ್ಲರ ಜೊತೆಗೂ ಮಾತಾಡ್ತೀರಾ, ನಮ್ಮ ಪಾರಕ ನಾವಿರಲ್ಲ. ಏನಕ್ಕ ನೀನು ಮಾತಾಡೋದು?
ನಾನು ಯಾರ ಜೊತೆಗೂ ಮಾತಾಡ್ತಾ ಇಲ್ಲ, ಈ ರಾಜಪ್ಪ ಅಂಕಲ್ ಜೊತೆಗೆ ಮಾತಾಡ್ತಾ ಇದ್ದಿದ್ದಷ್ಟೇ.
ಅಯ್ಯೋ ತಿತನ, ನಾಜಪ್ಪನ ಜೊತೆಗಂತೆ ಮಾತಾಡ್ತಾರೆ. ಏನ್ ನಾಜಪ್ಪನೇನು ಬೇಡವನ?
ಮಾತಾಡ್ಲಿ, ನಾನು ಬೇಡ ಅಂದಿಲ್ಲ. ಕಷ್ಟ ಸುಖ ಏನಕ್ಕೆ ಮಾತಾಡ್ಬೇಕು?
ಹ್ಞೂ, ಮಾತಾಡ್ಲಿ, ಬೇರೆ ಅನ್ನಿಲ್ಲ. ಕತ್ತ ತೂಕ ಏನಕ್ಕ ಮಾತಾಡಕ?
ಅಯ್ಯೋ, ಏನು ಮಾತಾಡಿಲ್ಲ, ಕಷ್ಟ ಸುಖ ಅಷ್ಟೇ ಮಾತಾಡಿದ್ದೆ. ಲೇ ಹೋಗ, ನೀನೇನ್ರು ಜಾಗ್ವಾರ ಅವಳಲ್ಲ, ಅವಳ ಹತ್ರ ಕೂತ್ಕೊಂಡು ಮಾತಾಡೋಗ ಕಷ್ಟ ಸುಖ. ಇಲ್ಲಾಕ ಬರ್ತೀನಿ ನಮ್ಮನೆ ಹೆಣ್ಮಕ್ಳು ಸುದ್ದಿಕ? ಲೇ, ಯಾವನ ಇವನು ಹಿಂಗಾಡ್ತಾನೆ ಇವನು?
ನನ್ನ ತಾತನ ಹತ್ರ ಹೋಗ್ತೀನಿ, ತಾತನ ಹತ್ರ ನ್ಯಾಯ ಕೇಳ್ತೀನಿ ನಾನು. ನನ್ನ ನ್ಯಾಯ ಸಿಕ್ಕೋವರೆಗೂ ನಾನು ಬರಲ್ಲ.
ಕೂತ್ಕೊಂಡ್ಬಿಡೋಗೆ ನಮ್ಮ ಮನೆ ಮುಂದೆ ಹೋಗಿ.
ನೀನು ಹೇಳೋದು ಹೆಚ್ಚೆಲ್ಲ, ಹೋಗಿ ಹೋಗಿ ಕೂತ್ಕೊತೀನಿ ನೋಡು. ಬರ್ಲಿ ತಾತನ, ರಾಜಪ್ಪನ ಕರ್ಕೊಂಡು ಹೋಗ್ತೀನಿ. ನಾವೇನು ಒಂದು ಮಾತಾಡಿದ್ರ? ನೀನು ಯಾಕೆ ನಾನು ಒಯ್ದಿದ್ದು? ಹತ್ತೇಟಾಗಿದ್ಯಾ?
ಹತ್ತೇಟ್ ಹಾಕಿದ್ದೀನಿ ಬಳ್ಕಾಳ್ ಮುಂದೆ ಇವಳು.
ಏಯ್ ಓಯ ನೀನ, ನೀನ್ ಮಾರೋದು ಅಂದೆ. ಓ, ಏನ್ ಒಬ್ಬುತ್ರ ಏನ್ ಪಡವ ಇಲ್ಲ ಓ.
ಅದೆಲ್ಲ ಆಗಲ್ಲ, ನನ್ನ ತಾತನ ಹೋಗಿ ನ್ಯಾಯ ಕೇಳಿ ಹೇಳ್ತೀನಿ.
ಲೇ ಬಾರೆ. ಅಯ್ಯೋ ತಿತಣ, ಅವಳು ಇನ್ನೆಲ್ಲ ಅಪ್ಪನ್ ಕೈಯಾಬುತ್ತಾಳಲ್ಲ.
ಹೇಳಿ ಬಿಡು, ಏನ್ ದಿಗ್ಲೇನು? ನೀನಾಗ ಮಕ್ಳ ಹತ್ರ ಇದ್ರೆ ಬಂದಿರೋದು?
ಅಯ್ಯೋ, ಹಾಲು ಬುದ್ಧಿ ಇತ್ತು, ಅದು ಯಾಕನೋಕ ಬನ್ನಿನೆ.
ಲೇ, ನನ್ನ ಹತ್ರ ಮಾತಾಡ ಕಷ್ಟ ಸುಖ ಏನ? ಅಲ್ಲಲ್ಲೇ ಹೋಟ್ಲೆಲ್ಲ ಲಾಸ್ ಮಾಡ್ಕೊಂಬಿಟ್ಟಲ್ಲ ಇವನ ಸಿಕ್ಕುನೆ. ಏನೋ ಹೋಗ ಆಸೆ ಬಿದ್ದು ಬಂಡವಾಳ ಹಾಕಿದ್ನೆ. ನಮ್ಮ ಹಳ್ಳಿಗ್ಲಾಗ ಮೂಗಲ್ಲ. ಏನು ಯಾವಾಗ ನೋಡು ಟೀ ಕಾಪಿ ಟೀ ಕಾಪಿ ಅಂತ ಬರ್ತಾರೆ. ತಿಂಡಿ ತಿನ್ನೋರು ಒಬ್ಬರು ಇಲ್ಲ. ಅದು ಟೀ ಕಾಪಿ ಸಾಲ ಬರ್ಕೊ ಬರ್ಕೊ ಅಂತಾರೆ. ಎಷ್ಟಂತ ಬರ್ಕೊಳೋದು? ಒಂದು 10 ಎಕ್ಸರ್ಸೈಸ್ ಬರ್ದು ಬರ್ದು ಬಿಸಾಕಿದ್ದೀನಿ ಹೋಗ. ಈ ಟಿಫಾನಿಗೆ ತಿನ್ನೋರು ಅಷ್ಟೇ ಬರ್ತಾರೆ. ಏನನ್ನ ಕೇಳಿದ್ರೆ ನಾವು ಏನು ನಂಬಿಕೆನೇ ಇಲ್ಲ ಅಣ್ಣ. ಅಲ್ಲ, ನಿಂಗೆ ಕೂಡ 20-30ಕ್ಕೆ ನಂಬಿಕೆನೇ ಇಲ್ಲ, ನಾವೇನು ಊರು ಬಿಟ್ಟು ಹೋಗ್ಬಿಡ್ತೀರಣ್ಣ ಅಂತ ಕೇಳ್ತಾರಲ್ಲ ಶಿಕ್ಕೊನೆ. ಏನ ನಾವು ಹೇಳೋದು? ಹಂಗಾದ್ರೆ ಕಷ್ಟನಪ್ಪ, ಸಾಲ ಕೊಟ್ಕೊಡ್ದ ಏನ್ ಮಾಡ್ತೀಯ? ಸಾಲ ಕೊಡಲ್ಲ ಅಂತಂದ್ರೆ ಗಿರಾಕಿ ಹೋಗ್ತಾರೆ. ಹ್ಞೂ, ಅದಕ್ಕೆ ಸಾಲ ಕೊಟ್ಟು ಕೊಟ್ಟು ನೋಡಿ ಇವತ್ತು ನಾವು ಮುಂಡ ಮಸ್ಕೊಂಡು ಕೂತಿದ್ರೆ ಶಿಕ್ಕೊನೆ ನಂಗೆ ಬೇಜಾರಾಗೋಯ್ತು. ಅದಕ್ಕೆ ಎತ್ತಾಕ್ಬಿಟ್ನಿ ಎತ್ತ. ಹ್ಞೂ, ಎಲ್ಲ ನೋಡ್ಕೊಳ್ಳಿ ಬಿಡು. ಅದಕ್ಕೆ ರಘು ಹತ್ರ ಕೇಳ್ಬಿಟ್ಟು ಅವ್ರ ತೋಟದಿಂದ ಹೆಂಗೂ ಪೈಪ್ ಹಾಕೊಂಡಿದ್ರಿ ನಮ್ಮ ತೋಟಕ, ಅಥವಾ ಬೆಳಗ್ಗೆ ಕಂಡು ಸುಮ್ಮನೆ ಎದ್ದೋಗೋಣ ಅಂತಪ್ಪ. ಈ ಬಂಡವಾಳ ಹಾಕೋ ಕೆಲಸನೇ ಬೇಡ. ಸಾಲ ಕೊಟ್ಟವರೆಲ್ಲ ಕೊಟ್ರ ಇಲ್ಲ ಇಲ್ಲಲೇ, ಒಬ್ರು ಕೈಗೆ ಸಿಕ್ಕಲ್ಲಲೇ. ಬತ್ತಿ ನಡ ಬತ್ತಿ ನೀರಣ ಇರೋಣ ಅನ್ಕೊಂಡು ಹೋಗ್ತಾರೆ ಕಳ್ಳನ ಮಕ್ಳು. ಹ್ಞೂ, ಎಲ್ಲ ಹೋಗ್ಲಿ ಬಿಡು. ನಮ್ಮ ಪೈಪ್ ತೋಟದಿಂದನೂ ಒಂದಷ್ಟು ನೀರು ಬಿಡ್ತೀನಿ, ಏನೋ ಬೆಳಗ್ಲಿ ಕಣಿದ್ ಇನ್ನೇನು ಮಾಡೋಕ್ಕಾಗ್ತದೆ? ನಮ್ಮ ಹಳ್ಳಿಗ್ಲಾಗ ಯಾವ ಉದ್ಧಾರ ಆಗಲ್ಲ ಹೋಗ. ಅದೇನೋ ನಿಜವೇ ಬಿಡ. ನಿಮ್ಮ ಅಪ್ಪನ ಹತ್ರ 1 ಲಕ್ಷ ಇಸ್ಕೊಂಡಿದ್ನೆ, ನಿಮ್ಮ ಅಪ್ಪನ ಹತ್ರ ಕೇಳಿಲ್ಲ. ಎಲ್ಲ ಕಣೆ ಬಿಡ, ಕೊಡೋಕೆ ಹೋಗ್ಬೇಡ, ಕೊಡೋಕೆ ಹೋಗ್ಬೇಡ. ಏನ ಬೆಳಗ್ಲಿಕ್ಕೆ ಹೋಗ, ನಮ್ಮ ತೋಟದಿಂದ ಒಂದಷ್ಟು ನೀರು ಬಿಡ್ತೀನಿ, ಬೆಳಗ್ಲಿಕ್ಕೆ ಹೋಗು. ಎಲ್ಲ ಲಾಸ್ ಮಾಡ್ಕೊಂಡು ಕೂತ್ಕೊಂಡಿದ್ಯಲ್ಲ. ಹೇಳದ್ನಲ್ಲ ಶಿಕೋನೆ, ಎಲ್ಲ ಸಾಲನ, ಪ್ರತಿಯೊಂದು ಸಾಲ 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 ಸಾಲ. ಕೇಳಿದ್ರೆ ಏನು ನಮ್ಮ ಮೇಲೆ ನಂಬಿಕೆನೇ ಇಲ್ಲ, ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಏನು ಮಾತಾಡ್ತೇಳು? ಹ್ಞೂ ಸರ್ ನಡಿ, ತೋಟ ಕಡೆ ಹೋಗ್ತಾ ಇದೀಯಾ? ಹ್ಞೂ ನಾ ತೋಟ ಕಡೆ ಬರ್ತಾ ಇದ್ದೀನಿ, ಬಾ ಹೋಗೋಣ. ಸರ್ ನಡಿ.
ಇನ್ನೇನಕ್ಕ ಚೈತನ್ಯಕ್ಕೆ ಎಷ್ಟು ತಿಂಗಳು? ಎಷ್ಟು ತಿಂಗಳು ಏನೋ ನಮ್ಗೆ ಹೇಳ್ತಾರೇನಕ್ಕ? ನಮ್ಗೆ ಹೇಳ್ತಾರಾ? ನಮಗೇನು ಹೇಳಲ್ಲ. ಹ್ಞೂ, ಅದ್ಯಾಕಕ್ಕ ಹಂಗಂತೀಯ? ಅಯ್ಯೋ ಅಕ್ಕ, ನೀನು ನೋಡು, ನಾವು ಕೆಲಸದವ್ರ್ಕಿನ್ನ ಕಡೆ ಆ ಮನೆಗ. ಏನು ನಮ್ಮ ಮಗು ಅಂತವಳಲ್ಲೇ. ಅಯ್ಯೋ ಲೊಡಬಡ ಅಂತ ಮಾತಾಡೋರ್ನ ನಂಬಬೋದಕ್ಕ? ಈ ಮುಚ್ಚು ಮುಚ್ಚಿಗೆ ಇರೋರ್ನ ನಂಬಕ್ಕಾಗಲ್ಲ. ಏನೋ ಅಕ್ಕ, ನಾನು ಒಪ್ಪಲ್ಲ ಅಕ್ಕ. ಅವಳು ಎಳೆ ಮಗುವಾಗಿಂದ ನೋಡಿದ್ದೀನಿ, ದುಡುಕಿ ಮಾತಾಡಲ್ಲ. ನಮ್ಮ ಮಗು ಬಂಗಾರ ಇದ್ದಂಗೆ. ಇನ್ನು ಅವ್ರ ಮಕ್ಳು ಅವ್ರಿಗೆ ಬಂಗಾರನ. ಹ್ಞೂ ಹ್ಞೂ ಸರಿ ಬಿಡಕ್ಕ. ಎತ್ತೋದ್ಲ ಹುಡುಗಿ ನಿನ್ ಜೊತೆಗಿದ್ದಾಳೆ, ಎಲ್ಲ ಹೋಗಿರ್ಬೇಕು. ಒಬ್ನೇನೆ ಮಗನಲ್ಲ ಅಕ್ಕ? ಇಲ್ಲ ಇಲ್ಲ, ನನ್ನ ಮಗಳ ಅವಳೆ. ಮಗಳಿಗೆ ಎಷ್ಟು ಜನ ಮಕ್ಳು? ಅಯ್ಯೋ, ತಿರುಗ್ದಿದ್ದ ಆಸ್ಪತ್ರೆ ಎಲ್ಲ ತಿರುಗ್ದಿದ್ದ, ದೇವಸ್ಥಾನ ಇಲ್ಲ ತಿರುಗ್ದಿದ್ದು, ವೈದ್ಯಕರಿಲ್ಲ, ಮಕ್ಳಿಲ್ಲ, ಮರಿ ಇಲ್ಲ, ಯಾವ್ದು ಇಲ್ಲ. ಅದೇನು ಪೀಡೆನೋ ಹೋಗಕ್ಕ. ಅಯ್ಯೋ ಅದ್ಯಾಕ ನಿಮ್ಮ ಮಗನೇ ಡಾಕ್ಟ್ರ್ ಅಲ್ವಾ? ಅವನು ನೋಡಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟ, ಆಗಿಲ್ಲ ಮಕ್ಳು. ಅಯ್ಯೋ ಎಂತ ಕೆಲಸ ಆಯ್ತು. ಇಬ್ಬರಿಗೂ ತೋರ್ಸ್ಬೇಕಾಗಿತ್ತಕ್ಕೋ. ತೋರ್ಸಿದ್ರಕ್ಕೋ, ಅದೇನೋ ಟೆಸ್ಟ್ಗಳು ಅವು ಇವು ಅಂತ ಮಾಡಿದ್ನೋ, ಆಗಿಲ್ಲ ಮಕ್ಳು. ಹ್ಞೂ, ಏನ್ ಮಾಡ್ತೀಯಲ್ಲ, ದುರ್ದ ಫಲ ಇರ್ಬೇಕು ಬಿಡಕ್ಕ. ಇದ್ರು ಇರ್ಬೋದು ಇರ್ಬೋದು. ಬಂದ್ಬಿಡ್ತಮ್ಮ ಪಿಳ್ರಾಕ್ಷಸಿ ಬಂದ್ಬಿಡ್ತು. ಎಲ್ಲೇ ಕುರ್ಕುರೆ? ಅಂಗಡಿ ಬಾಗ್ಲಾಕವ್ರು ಪಂಡಿತ್ರು. ಹ್ಞೂ, ಹೋಗ್ಲಿ ಬಿಡು. ಏ, ನನಗೆ ಬರಲ್ಲಮ್ಮ. ಹ್ಞೂ, ನನಗೆ ಆ ಅಡ್ಗೆ ಗಿಡಗಳೆಲ್ಲ ಬರಲ್ಲ. ಲೈಲಕ ಮಲೈಕ ಲೈಲಕ ಮಲೈಕ. ಏ, ನಂಗೆ ಬರಲ್ಲೇ. ಅಯ್ಯ, ನೀನು ಹೋಗಿ ಅಮ್ಮ, ನಾನು ಯಾವ ಹಾಡುಗಳು ಕಲ್ತಿಲ್ಲ. ನೋಡ್ದೇನಕ್ಕ ಹೆಂಗಂತಾಳೆ? ನಂಗೆ ಯಾವ ಹಾಡುಗಳು ಬರಲ್ಲ. ಹ್ಞೂ, ಯಾವ್ದೋ ಒಂದು ಹಾಡು ಬರ್ತದೆ. ದಮ್ಮಳ ದಮ್ಮಮ್ಮ ಮೈ ಡಿಸ್ಕೋರಕ್ಕಮ್ಮ. ಲೈ ಹೋಗೆ. ಓ, ಇವಳೇನು ನಮ್ಮನೆ ಕಡೆ ಬರ್ತಾಳೆ. ಲೇ, ಅದ್ಯಾಕ್ಲೆ ಅಮ್ಮನ ತಲೆ ಮೇಲೆ ಕೂತ್ಕೊಂಡಿದ್ಯಾ? ಲೇ, ಇಳಿಯ ಕೆಳಕ್ಕೆ, ಮೆಟ್ಲು ಮ್ಯಾಗ ನಾನು ಬಿದ್ರೆ ತಲೆ ಡಮ್ ಅಂತದೆ. ಅಯ್ಯೋ ಅಕ್ಕ, ಕೆಳಕ್ಕೆ ಕೆಳಕ್ಕೆ ಸಾಕು. ಮಗು ಏನೋ ಬಾತ್ರೂಮ್ಗೆ ಹೋಗ್ಬೇಕೇನೋ? ಅಯ್ಯೋ ಇಲ್ಲ ಹೇಳಕ್ಕ, ಇವಾಗ ಅವರೇಕಾಯಿ ಕಾಲ ಅಲ್ಲ, ಬೇಯಿಸಿದ್ರೆ ಪಪ್ಪುಗಳು ಬೇಕು ಪಪ್ಪುಗಳು ಬೇಕು ಅಂತ ಆಯ್ಸ್ಕೊಂಡ್ ತಿಂತಾ ಇರ್ತಾಳೆ. ಹೋಗಲ್ಲ ಹೇಳಕ್ಕ, ಹಂಗ ಊಸ್ತಾ ಇರೋದು. ಥೋ ದೇವ್ರಿಗೆ. ಏ, ಇಳಿ ಕೆಳಕ. ಅಯ್ಯೋ ಅಕ್ಕ, ಹಂಗೆ ಇಳಿಸ್ಕೊಂಬಿಡಕ್ಕ. ಇಲ್ಲ ಹೇಳಕ್ಕ, ಬರೀ ಊತುಗಳಷ್ಟೇ. ಅಯ್ಯೋ, ನೀವು ಸರಿಯಾದ ಜನಗಳು ಇತ್ತು. ಏನಮ್ಮ ಬೀಗ್ತಮ್ಮ, ಕರ್ಗ ಹೊತ್ಕೊಂಡು ಕೂತಿದ್ಯಾ? ಅಯ್ಯೋ, ಮ್ಯಾಲೆ ಏತ್ ಗೀತಾಳೆ, ಕೆಳಕನ ಇಳ್ಸಮ್ಮ. ನೋಡಮ್ಮ. ಏ ಅಮ್ಮಯ್ಯ, ಲೇ ಪುಟ್ಟಿ, ಇಳಿ ಕೆಳಕ. ಅಯ್ಯೋ ಕೋ ಅಕ್ಕ, ಇಳಿಸ್ಕಕ್ಕ ಅವಳನ್ನ. ಲೈ ಇಳಿಗೆಳಕ ಇಳಿಗೆಳಕ. ಲೇ ಬಾರ ಇತ್ತ ಬಾ, ಬಚ್ಚಲ ಕರ್ಕೊಳ್ತೀನಿ ಬಾರೆ. ಅಯ್ಯಮ್ಮ, ಅಯ್ಯೋ, ಅದೇನು ಜನಗಳು ಹೋಗಮ್ಮ, ವಿಚಿತ್ರ ಜನಗಳು. ಅಲ್ಲಮ್ಮ ಬೀಗ್ತಮ್ಮ, ನಮ್ಮನಿಂದ ಏನು ಕೊಟ್ಟಿರೋದು? ನೀನು ನಮ್ಮನೆಗೆ ಬರ್ಬೇಕು ತಾನೆ? ಅದೇ ನೀನು ಬಂದು ಕೂತ್ಕೊಂಡಿದ್ಯಾ? ಅವಳು ಏನು ಅನ್ಕೊಳಲ್ಲ ಗೌರಿ? ಹಾಂ, ಅವಳ ಮುಂದೆ ನಾವು ಬೀಳಾಗಲ್ಲ. ಅಯ್ಯೋ, ಬೀಳು ಇಲ್ಲ ಮೇಲೂ ಇಲ್ಲ ಹೋಗ್ಯಮ್ಮ. ನನ್ನ ಮಗಳ ಮನೆಗೆ ನಾನು ಬಂದಿದ್ದೀನಿ, ಏನು ಬೇರೆಯವ್ರ ಮನೆಗೇನು ಬಂದಿಲ್ಲ. ಸೊಸೆನೂ ಊರು ನನ್ನ ಮಗಳೂರು ಒಂದೇ ಆಗಿದ್ರೆ ಮಗಳು ಮುಖ್ಯ ನಂಕ, ಸೊಸೆ ಎಲ್ಲ ಮುಖ್ಯ. ಸರಿಯಾದ ಹೆಂಗ್ಸು ಬಿಡು ನೀನು, ಅಂತಿಂತ ಹೆಂಗಸಲ್ಲ, ಸರಿಯಾದ ಹೆಂಗ್ಸು. ಅದೇನಮ್ಮ ಹಂಗಂತೀಯ? ಮಗಳು ಗಂಡ ಮನೆಗೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿರ್ತಾಳೆ, ಅಲ್ಲಿ ಶಾಕ್ರಿ ಮಾಡೋದು ಸೊಸೆ. ಸೊಸೆ ಮೇಲೆಲ್ಲ ಪ್ರೀತಿ ಇರೋದು ನಿಂಕ, ಮಗಳ ಮೇಲೆ ಪ್ರೀತಿ ಇರೋದು. ಸಾಧ್ಯವಿಲ್ದಿರ ಮಾಡ್ತಾಳೆ ಶಾಕ್ರಿ ಆಯಮ್ಮನು. ನನ್ನ ಮೊಮ್ಮಗಳು ಶಾಕ್ರಿ ಮಾಡಿದ್ರೆ ನೀನು ಹಿಂಗಿದೆ ಗುಂಡ್ಕಲ್ಲಿದ್ದಂಗೆ. ಮದುವೆಯಾಗ ನೋಡಿದಾಗ ಇಷ್ಟೇ ಎಷ್ಟು ತಪ್ಪೈತೆ, ಇವಾಗ ನೋಡಿ ಎಷ್ಟು ತಪ್ಪೈತಿಯಾ. ಕೂತು ಕೂತು ಹಂಗೆ ಅಲ್ಲೇ ಅಳ್ಕೊಂಬಿಟ್ಟಿದ್ಯಾ. ಬಾ ನಮ್ಮ ಮನೆಗೆ ಹೋಗೋಣ. ಅವಳು ಗೌರಿ ಏನನ್ ಕಾಣಲ್ಲ? ಹಾ ಬಾ. ಇಲ್ಲ ಬರಿಲ್ಲ, ಇನ್ನೊಂದ್ಕಿತ ಯಾವಾಗನ ಬರ್ತೀನಿ. ಮಾವು ಎದ್ದು ಬಮ್ಮ, ಎದ್ದು ಬಾ. ಊರಾಗಿನ ಜನ ನೋಡಿದ್ರೆ ಏನು ಅನ್ಕೊಳಲ್ಲ. ಅಲ್ಲ ಊರಕ್ಕೆ ಬಂದೋಳು ಬಾ, ಅವ್ರ ಮನೆಗೆ ಹೋಗ್ದಿರ ಅವ್ರು ಮಾತಾಡಿಸ್ತೀರ ಹೋಗೋಳೆ ಅಂತ ಅನ್ಕೊಳಲ್ಲ. ಇದನ್ನ ನಿಮ್ಮಂಗೆ ನೀವು ಸಿಟಿಗಳಾಗಿದ್ದೀರಿ ಹಂಗಲ್ಲ, ಇದು ನಮ್ಮ ಹಳ್ಳಿ, ಇರೋದು 30 ಮನೆ. ಯಾರ ಮನೆಗನ ಏನಾನ ಆದ್ರೆ ಹಂಗೆ ಊರೆಲ್ಲ ಪ್ರಸಾರ ಆಗುತ್ತದೆ. ಅಂತ ಊರು ನಮ್ದು. ಬಾ ಎದ್ದೇಳು, ಬರ್ತೀನಿ ನಡಿಯಮ್ಮ ಆಮೇಲೆ. ಪರವಾಗಿಲ್ಲ ಬಾಮ್ಮ. ತಲೆ ಮೇಲೆ ಯಾರನ್ನ ಗಲೀಜು ಮಾಡ್ತಾರಾ? ಬಿಡ್ತೀನಿ ನೋಡ್ಕ ಏಟಿಗೆ ನಿಂಕ ಬಗ್ಗು ತಿಕ್ಕ ತೊಳಿತೀನಿ. ಮೌ ಬಾಮ್ಮ ಮೌ ಎದ್ದು. ಇಲ್ಲ ಹೋಗಮ್ಮ, ನಾನು ನಾಳೆ ಯಾವಾಗನ ಬರ್ತೀನಿ, ಇನ್ನು 15 ದಿವಸ ಇಲ್ಲೇ ಇರ್ತೀನಿ, ಹೋಗು ಬರ್ತೀನಿ ಯಾವಾಗನ. ಕೂಗಬೇಕಾಗಿತ್ತು ಕೂಗಿದ್ದೀನಿ, ಇಷ್ಟ ಇದ್ರೆ ಬಾ, ಕಷ್ಟವಾದ್ರೆ ಬಿಡು. ಮಾನ ಮರ್ಯಾದೆ ಬಿಟ್ಟ ಇವಳು ಮನೆ ಬಾಗಿಲಿಗೆ ಬಂದು ಕೂಗಿದ್ದೀನಿ. ನೀನು ಅದನ್ನು ಉಳಿಸ್ಕೊಂಡಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ಒಂದು ಲೋಟ ಕಾಫಿ ಉಳ್ಕೊಂತು, ಹಾಲು ಸಕ್ಕರೆ ಕಾಫಿ ಪುಡಿ ಉಳ್ಕೊಂತು. ಅದೇನಮ್ಮ ಹಿಂಗೆ ಮಾತಾಡ್ತೀಯಾ? ಹಾಂ, ಮರ್ಯಾದೆಯಿಂದ ಬಾಮ್ಮ ಬಿಕ್ಕಮ್ಮ ಅಂತ ಕೂಗಿ ನೀನು ಬಂದನಮ್ಮ, ಅದಕ್ಕೆ ಹೇಳ್ತಾ ಇದ್ದೀನಿ. ಇಷ್ಟ ಆಯ್ತು ಬಾ, ಕಷ್ಟವಾಯ್ತು ಬಿಡು. ಓ ಏನು ಅಂಬುಜತ್ತೆ, ಏನೇ ಸಡಿಗೆ, ಏನಮ್ಮ ದೂರ ಬಂದ್ಬಿಟ್ಟು? ಅಯ್ಯೋ ನಿಮ್ಮ ದೊಡ್ಡಮ್ಮನ್ ಬಂದಿದ್ದಲ್ಲಮ್ಮ, ಅದಕ್ಕೂ ಕೂವಕ್ ಬಂದಿದ್ದೀನಮ್ಮ. ಇನ್ನು ಅದು ಒಂದು ಮಾತು ಬರ್ತದಲ್ಲ, ಬಿದ್ದಿರೋ ಮಾತು ಎದ್ದಿರ್ಲಿ ಅಂತ ಕೂವಕ್ಕ ಬನ್ನಿ. ಏನೋ ಅಯ್ಯಮ್ಮನ್ ನಾನು ಬರಲ್ಲ ಅಂತಂದ, ಅದಕ್ಕೆ ಹೇಳ್ತಾ ಇದ್ದೀನಿ ಅಯ್ಯಮ್ಮನ್ಕ. ಅಯ್ಯ ಬರ್ದಿರ ಏನ್ ಮಾಡ್ತಾಳೆ, ಬರ್ತಾಳೆ ಹೋಗು. ನಾಳೆ ಒತ್ತುಟ ಪಟ್ಟಿಗೆ ಊರ್ಕೋತಾಳೆ, ಸಾಯಂಕಾಲ ಯಾವಾಗ ನಾನೇ ಕರ್ಕೊಂಬತ್ತೀನಿ ಹೋಗು. ಇನ್ನು 15 ದಿವಸ ಇರ್ತಾಳೆ. ಅಯ್ಯೋ ಇಲ್ಲ ಇಲ್ಲ, ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀರಿ, ಅಯ್ಯಮ್ಮ ಊರ್ಕೋತಾಳೆ. ಅದೇ ಇದಕ್ಕಿದ್ದಂಗೆ ಧರ್ಮಸ್ಥಳಕ್ಕೆ ಏನೋ ನಮ್ಮ ಯಜಮಾನ್ ಮಕ್ಕೊಂಡಿದ್ದಂತೆ, ಅದಕ್ಕೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಹೌದೇನು? ಲೇ ನಾನು ಬರ್ತೀನಿ, ಲೇ ನಾನು ಕರ್ಕೊಂಡೋಗ್ರೆ ಧರ್ಮಸ್ಥಳಕ್ಕ. ನಾನು ಹೋಗ್ಬೇಕು ಹೋಗ್ಬೇಕಂತ ಎಷ್ಟು ವರ್ಷದಿಂದ ಅನ್ಕೊಂತ ಇದ್ದೀನಿ. ಅಯ್ಯೋ ದೊಡಮ್ಮ, 2 ಸೀಟ್ ಅಂತೆ ಬುಕ್ ಮಾಡಿರೋದು ನಮ್ಮ ಯಜಮಾನು. ಇನ್ನೇನು ನಾವೇನು ಸ್ವಂತ ಕಾರಾಗ ಹೋಗ್ತಾ ಇಲ್ಲ, ಸುಮ್ಮನೆ ಅದೆಲ್ಲ ರಿಸ್ಕ್ ಯಾಕಂತ. ಬೇರೆಯವರು ಬಸ್ ಮಾಡೋರಂತೆ, ಅದ್ರಾಗ ಹೋಗ್ತಾ ಇರೋದು. ಖಾಲಿ ಅದೇನೋ ಕೇಳ್ಬೇಕಾಗಿತ್ಲೆ, ನಾನು ಬರ್ತಾ ಇದ್ನಿ. ಇಲ್ಲ ಇಲ್ಲ, ಎಲ್ಲ ಬರ್ತಿ ಆಗ್ಬಿಟ್ಟವ್ ನಮಗೆಲ್ಲ ಸೀಟು. ಹೌದಾ, ಸರಿ ಹೋಗ್ ಹೋಗ್ರಿ, ನಾನು ಇಲ್ಲೇ ಇರ್ತೀನಿ, ಹೆಂಗು ನಿಮ್ಮ ಅತ್ತೆ ಇರ್ತಾಳೆ, ಮಾತ್ರೆ ಹೇಳ್ಕೊಂಡಿರ್ತೀನಿ. ಅಯ್ಯೋ ದೊಡಮ್ಮ, ನೀನು ಊರ್ಗೆ ಹೋಗು, ನಮ್ಮ ಅತ್ತೆ ಬೈಕಣಲ್ಲ, ಏನಪ್ಪ ಈ ಅಮ್ಮನ್ ತಂದು ನನಗೆ ತಗ್ಲಾಕ್ಬಿಟ್ಟು ಹೋದ್ರು ಅಂತ.
ಆಯಮ್ಮನ ಕೆಲಸ ಮಗು ನೋಡ್ಕೊಳೋದು, ಅದಕ್ಕೆ ತಿಕ್ಕ ತೊಳೆಯೋದು, ಅದಕ್ಕೆ ಮಕ ತೊಳೆಯೋದು ಕೆಲಸ. ಬೈಕಂತಾಳೆ ಹೋಗು. ಆಯಮ್ಮನ ಪಾಡಕ್ಕೆ ಆಯಮ್ಮನಿ ತಳ, ನನ್ನ ಪಾಡಕ್ಕೆ ನಾನು ತಿಂತಕ್ಕ. ಸರ್ಲೇ ತಿಂಡಿಗೆ ನಾನು ಓದ್ತೀನಿ. ಕೂಗ್ಬೇಕಾಗಿತ್ತು ಕೂಗಿದ್ದೀನಿ. ಇಷ್ಟ ಇದ್ರೆ ಬರ್ಲಿ, ಕಷ್ಟ ಆದ್ರೆ ಬಿಡ್ಲಿ. ಹೋಗೋದಲ್ಲ ದೊಡಮ್ಮ. ಅಯ್ಯ, ನಂಗೇನು ಇಷ್ಟ ಇಲ್ಲಮ್ಮ ಅವ್ರ ಮನೆಗೆ ಹೋಗಕ್ಕ. ಹ್ಞೂ ಸರಿ, ಬಟ್ಟೆಗಳೆಲ್ಲ ಎತ್ತು ಬ್ಯಾಗ್ ಇಕ್ಕಪ್ಪ. ಬೆಳಗ್ಗೆ ನನ್ನ ಯಜಮಾನ ಬಸ್ ಸ್ಟ್ಯಾಂಡ್ ಹತ್ರ ಬಿಡ್ತಾರಂತೆ ಊರ್ಗೆ ಹೋಗಿ. ಇಲ್ಲ ಊರ್ಕಿನ ಒಂದು 15 ದಿವಸ ಹೋಗಲ್ಲ, ಇಲ್ಲೇ ಇರ್ತೀನಿ. ಯಮ್ಮಂದೊಳ್ಳೆ ಕತೆ ಆಯ್ತಲ್ಲಮ್ಮ. ಅಯ್ಯೋ, ಕೂಗ್ದಾರ ಯಮ್ಮನ. ಅದಲ್ಲೇ ಆ ಕಡೆ ತಿರ್ಕೊಂಡು ಗೊಣಗೋಣ ಅಂತ ಇದೆಯಾ? ಆ ನಮ್ಮ ಅಮ್ಮ ಜೊತೆ ಓದ್ಲಾ ಇಲ್ಲ ಅಂತ ನೋಡ್ತಾ ಇದ್ದೀನಿ. ಲೇ, ಅದ್ಯಾಕ್ಲೇ ಹೋಗಿ ಆಯಮ್ಮನ ತಲೆ ಮೇಲೆ ಕೂತಿದ್ಯಾ?
ಬುಡು ಬುಡು ಅನ್ನುವತ್ತೆ, ಬುಡ್ಬುಡ ಬುಡ್ಬುಡ ಅನ್ನುವತ್ತೆ.
ಅಯ್ಯೋ, ಇಳಿಸ್ಕೊಳ್ಳೆ ಚಂದಿಗೆ, ಲೇ ಇಳಿಸ್ಕೊಳ್ಳೆ ಅವಳ.
ಮುಂದುವರಿಯುವುದು.